ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಯ ಬಗ್ಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನು ಒಳ ಮೀಸಲಾತಿಯ ವರದಿ ಕೊಡಬೇಕಂತ ಹೇಳಿ ಜನವರಿ 3ನೇ ತಾರೀಕಿಗೆ ಘೋಷಣೆ ಮಾಡ್ತಾರೆ. 2 ತಿಂಗಳಲ್ಲಿ ವರದಿ ಕೊಡಬೇಕಂತ ಹೇಳ್ತಾರೆ. ಇವತ್ತು 8 ತಿಂಗಳಾಯಿತು. ಇವತ್ತು ವರದಿ ಮೊನ್ನೆ 4ನೇ ತಾರೀಕಿಗೆ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟರು. 7ನೇ ತಾರೀಕಿಗೆ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತಾರೆ. ಅನೇಕ ಮಂತ್ರಿಗಳ ಭಿನ್ನಾಭಿಪ್ರಾಯಗಳನ್ನು ಪತ್ರಿಕೆಯಲ್ಲಿ ಕೂಡ ಎಲ್ಲರೂ ಓದಿದ್ದಾರೆ. ಅದರ ಒಮ್ಮತದ ಅಭಿಪ್ರಾಯ ಅಲ್ಲಿ ಮೂಡಿಲ್ಲ. ಆ ಕಾರಣಕ್ಕಾಗಿ 16ನೇ ತಾರೀಕಿಗೆ ಮತ್ತೆ ಪುನಃ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಪ್ರಶ್ನೆ ಮಾಡ್ತೀನಿ, ನೀವು ಒಳ ಮೀಸಲಾತಿ ತರಬೇಕಂತಂದ ನಿಮ್ಮ ಉದ್ದೇಶ ಇದ್ದರೆ ನೀವು ತಗೊಂಬನ್ನಿ, ನಾವು ಸ್ವಾಗತ ಮಾಡ್ತೇವೆ. ಆದರೆ ಒಳ ಮೀಸಲಾತಿಯ ಹೆಸರಿನಲ್ಲಿ, ನೆಪದಲ್ಲಿ ನೀವು ಅಪಾಯಿಂಟ್ಮೆಂಟ್ಸ್ಗಳನ್ನು ಯಾಕೆ ರದ್ದು ಮಾಡಿದ್ದೀರಿ? ನಮ್ಮ ಭಾಗದಲ್ಲಿ ಸುಮಾರು 51,000 ಹುದ್ದೆಗಳು ಖಾಲಿ ಇದ್ದಾವೆ. 21,000 ಹುದ್ದೆ ಶಿಕ್ಷಣ ಇಲಾಖೆಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇದ್ದಾವೆ. ನಮ್ಮ ರಿಸಲ್ಟ್ ಸರಿ ಇಲ್ಲ ಅಂತ ಒಂದು ಕಡೆ ಆಪಾದನೆ ಮಾಡ್ತಿದ್ರೆ, ಹುದ್ದೆಗಳನ್ನು ತುಂಬಲಿಲ್ಲ ಅಂದ್ರೆ ನಾವು ರಿಸಲ್ಟ್ ಇಂಪ್ರೂವ್ಮೆಂಟ್ ಹೇಗೆ ಮಾಡೋಣ? ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಒಳ ಮೀಸಲಾತಿ ಪರ ಇದ್ದೀವಿ, ನೀವು ಆದಷ್ಟು ಬೇಗ ಜಾರಿಗೆ ತನ್ನಿ, ನಾವು ಸ್ವಾಗತ ಮಾಡ್ತೀವಿ. ಆದರೆ ಅಲ್ಲಿವರೆಗೆ ನೀವೇನು ಅಪಾಯಿಂಟ್ಮೆಂಟ್ಸನ್ನು ನಿಲ್ಲಿಸಿದ್ರಿ, ಅದನ್ನು ಅಪಾಯಿಂಟ್ಮೆಂಟ್ ಹಾಗೆ ಮುಂದುವರಿಸಿ. ಯಾವ ದಿವಸ ನೀವು ಗೆಜೆಟ್ ನೋಟಿಫಿಕೇಶನ್ ತೆಗೆದುಕೊಂಡ್ಬರ್ತೀರಿ, ಅಂದಿನಿಂದ ಹೊಸ ಮೀಸಲಾತಿಯ, ಒಳ ಮೀಸಲಾತಿಯ ಪ್ರಕ್ರಿಯೆಯನ್ನು ಒಳಗೊಂಡು ಅಂದಿನಿಂದ ಅಪಾಯಿಂಟ್ಮೆಂಟ್ಸ್ ನಡೀಲಿ. ಆದರೆ ಹುದ್ದೆಗಳನ್ನು ತುಂಬಲಿಕ್ಕೆ ನೀವು ನಿಲ್ಲಿಸಿದ್ದು ತಪ್ಪು. ಮತ್ತು ಇದು ರಾಜಕೀಯ ತಿರುವು ತೆಗೆದುಕೊಳ್ತಾ ಇರೋದ್ರಿಂದ, this is becoming a political issue and taking a political turn. ಆ ಕಾರಣದಿಂದ ಯಾವಾಗ ಬರುತ್ತೋ ನಮ್ಗೆ ಗೊತ್ತಿಲ್ಲ. ಅಲ್ಲಿವರೆಗೆ ಅಪಾಯಿಂಟ್ಮೆಂಟ್ಸ್ ಆಗಲಿಲ್ಲ ಅಂದರೆ ಡೆವಲಪ್ಮೆಂಟ್ ಆಗಲ್ಲ, ಶಿಕ್ಷಣದ ಗುಣಮಟ್ಟ ಒಳ್ಳೇದು ಮಾಡ್ಲಿಕ್ಕಾಗಲ್ಲ. ನಾವಿಲ್ಲಿ ಕೆಲಸ ಹೇಗೆ ಮಾಡೋಣ? ಅನೇಕ ಶಾಲೆಗಳಲ್ಲಿ ಒಬ್ಬೊಬ್ಬ ಟೀಚರ್ ಇದ್ದಾರೆ, ಏಳು ಜನ ಇರಲ್ಲಿ ಒಬ್ಬರು ಇದ್ದಾರೆ, ಗೆಸ್ಟ್ ಟೀಚರ್ಸ್ ಕೊಟ್ಟಿದ್ದಾರೆ. ಎಷ್ಟೇ ಗೆಸ್ಟ್ ಟೀಚರ್ಸ್ ಏನೇ ಆಗಲಿ, ಆದರೆ ರೆಗ್ಯುಲರ್ ಟೀಚರ್ಸ್ ಹಂಗೆ ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಆ ಕಾರಣದಿಂದ ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತೀನಿ, ನೀವು ಯಥಾವತ್ತವಾಗಿ ಮೊದಲು ಏನು ಯಾವ ರೀತಿ ಮೀಸಲಾತಿ ಇತ್ತು, ಆ ಅಪಾಯಿಂಟ್ಮೆಂಟ್ ಮುಂದುವರ್ಸ್ರಿ. ನಿಮ್ಮ ಒಳ ಮೀಸಲಾತಿಯ ಗೆಜೆಟ್ ಬಂದ ತಕ್ಷಣ ಹೊಸ ನೋಟಿಫಿಕೇಶನ್ ಮಾಡಿ, ಅಂದರೆ ಅಂದಿನಿಂದ ಹೊಸ ಮೀಸಲಾತಿಯನ್ನು ಜಾರಿಗೆ ತನ್ನಿ. ಅಪಾಯಿಂಟ್ಮೆಂಟ್ಸ್ ಬಂದ್ ಮಾಡಬೇಡಿ. ಇದನ್ನು ನಾನು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ.
371J 9 implementation.
ಬರೋಬರ್ ಆಗ್ತಾ ಇಲ್ಲ.
ಖಂಡಿತ 371J ಅನೇಕ ಹುದ್ದೆಗಳಿಗೆ ನಮ್ಮ ಪಾಲು ಏನು ಕೊಡಬೇಕು ಅದು ಕೊಡ್ತಾ ಇಲ್ಲ. ಅದಾದಮೇಲೆ ಆ 20% ಏನು ಜನರಲ್ ಕೋಟಾ ಏನಿದೆ ಇಲ್ಲಿ, ಆ ಜನರಲ್ ಕೋಟಾದಲ್ಲಿ ಕೂಡ ಕಲ್ಯಾಣ ಕರ್ನಾಟಕ ಭಾಗದವ್ರು ಅಪ್ಲೈ ಮಾಡ್ಬೋದು. ಅನೇಕ ಇಲಾಖೆಗಳಲ್ಲಿ ಅದನ್ನು ಕೂಡ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಅವರು ತಪ್ಪುಗಳನ್ನ ಮಾಡಿ ನಾವು ಪಾಯಿಂಟ್ ಔಟ್ ಮಾಡಿದ್ರು ಕರೆಕ್ಷನ್ ಆಗ್ತಾ ಇಲ್ಲ. ನಾನು ವಿನಂತಿ ಮಾಡೋದಿಷ್ಟೇ, ಎಲ್ಲಿವರೆಗೆ ನೀವು ಕಲ್ಯಾಣ ಕರ್ನಾಟಕದ ಜನರಿಗೆ ನ್ಯಾಯ ಕೊಡೋದಿಲ್ಲ, ಆ ಸಮಸ್ಯೆಯನ್ನ ಹಾಗೆ ನೀವು ದಯವಿಟ್ಟು ಮುಂದುವರಿಸಬೇಡ್ರಿ. ಮೊದಲು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನ್ಯಾಯವನ್ನ ಕೊಡಿ, ಹುದ್ದೆಗಳನ್ನ ತುಂಬಿ ಮತ್ತು 371J 100% ಜಾರಿಗೆ ತನ್ನಿ.
ಸರ್, ರಿಸಲ್ಟ್ ಚಲೋ ಬರ್ಬೇಕಂತ ಏನು ಮಾಡ್ಬೇಕು?
ಯಾಕೆ
ಯಾವುದು
ರಿಸಲ್ಟ್ಗಳು ಚಲೋ ಬರ್ಲಾಗ್ಯದ, ಏನಂತ ಇಂಪ್ಲಿಮೆಂಟೇಷನ್ ಮಾಡ್ಬೇಕು, ಯಾವ ಥರ ಮಾಡ್ಬೇಕು ರಿಸಲ್ಟ್ಸ್?
ಯಾವುದು ಸರ್? ಇದ್ರೊಳಗ ಬರೀ ಶಿಕ್ಷಕರಿಗೆ ನೀವು ಒಬ್ಬರೇ ತಪ್ಪು ಅಂತ ಅನ್ನೋದು ಬಹಳ ದೊಡ್ಡ ತಪ್ಪು ಆಗುತ್ತೆ. ಟೀಚರ್ಸ್ ಇಲ್ಲ, ಅಲ್ಲಿ ವಾತಾವರಣ ಸರಿ ಇಲ್ಲ. ಆ ಶಿಕ್ಷಕರಿಗೆ ಪಾಠ ಮಾಡೋದು ಬದಲಾಗಿ ಅನೇಕ ಬೇರೆ ಬೇರೆ ನೀವು ಊಟನೂ ಮಾಡಿಸ್ರಿ, ನೀವು ಮೊಟ್ಟೆನೂ ಕೊಡ್ರಿ, ಬಾಳೆಹಣ್ಣು ಕೊಡ್ರಿ, ಚಕ್ಕಿನೂ ತಿನ್ಸ್ರಿ, ಹಾಲು ಕುಡಿಸ್ರಿ, ಮತ್ತು ಇದು ಎನ್ರೋಲ್ಮೆಂಟು ಇದೇನಂತಾರೆ ಜನಗಣತಿನೂ ಮಾಡ್ರಿ. ಎಲ್ಲಿವರೆಗೆ? ಎಲ್ಲಿವರೆಗೆ? ಮತ್ತು ಅದರಲ್ಲೇ ಗೊಂದಲವನ್ನು ಉಂಟು ಮಾಡೋದು ಬದಲಾಗಿ ನೀವು ಪ್ರಾರಂಭದ ವರ್ಷದಲ್ಲಿ ನೀವು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅನೌನ್ಸ್ ಮಾಡಿ, ಯಾರೂ ಮಧ್ಯದಲ್ಲಿ ಇಂಟರ್ಫಿಯರ್ ಮಾಡಬೇಡಿ. ಅದನ್ನು ಒಂದು ವರ್ಷ ಅದರ ಪ್ರಕಾರ ಆ ಪಾಠ ಹೇಳುವಂಥ ಕೆಲಸ ಶಿಕ್ಷಕರು ಬಿಡಿ, ಅವ್ರು ಮಾಡ್ತಾರೆ.
ಸರ್, ಇಂಪ್ಲಿಮೆಂಟೇಷನ್ ಎಲ್ಲಿವರೆಗೆ ಆಗ್ಬೇಕು?
ನಾನು
ಎಲ್ಲಿ, ಯಾವ ಡೇಟ್ವರೆಗೆ, ಎಲ್ಲಿ ಇಂಪ್ಲಿಮೆಂಟೇಷನ್ ಎಷ್ಟು, ಯಾಕೆ ಆಗ್ತಾ ಇಲ್ಲ ಇಂಪ್ಲಿಮೆಂಟೇಷನ್?
ಈ ಇಂಪ್ಲಿಮೆಂಟೇಷನ್ ಆಫ್ ಯಾವುದು
ಎಲ್ಲ ಕೆಲಸ ಡಿಲೇ ಆಗ್ತಾ ಇದೆ.
ಡಿಲೇ ಆಕತ್ತ
ಯಾಕೆ? ನೀವು ಏನಂತ ಇದು ಮಾಡ್ತೀರಾ, ಗಡುವು ಕೊಡ್ತೀರಾ?
ಅಲ್ಲಲ್ಲ, ಈಗ ಅಲ್ಲ, ನೀವು ಒಳ ಮೀಸಲಾತಿ ವಿಷಯ ಹೇಳ್ತಿದ್ರೆ ಅದನ್ನ ಆ ಗೆಜೆಟ್ ನೋಟಿಫಿಕೇಶನ್ ವರೆಗೆ ನಾವೇನು ಮಾಡಕ್ ಬರಲ್ಲ. ಆದ್ರೆ ಅದಕ್ಕೆ ಅದೇ ಕಾರಣದಿಂದ ನೀವು ಅದು ಸ್ಟಾಪ್ ಮಾಡಿದ್ದು ಒಂದು ವರ್ಷ ಅಂತ ನಾನು ಹೇಳೋದು, ಆಯ್ತಾ? ಇದನ್ನ ನಾನು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ.
ಸರ್? ಈ ನಾಗಮೋಹನ್ ದಾಸ್ ಅಂತ ವರದಿ.
ಹಿತಾಸಕ್ತಿ ಎಲ್ಲೂ ಕಾಣ್ತಾ ಇಲ್ಲ. ಸರ್ಕಾರ ಹಿಂದುಳಿದ ಭಾಗಕ್ಕೆ ನಾವು ನ್ಯಾಯ ಕೊಡ್ತೀವಿ ಅಂತ ಹೇಳಿ ನಮ್ಮನ್ನು ಹಾಗೆ ತುಳಿತಾ ಇದ್ದಾರೆ. ಇದು ಸರಿಯಾದ ನೀತಿ ಅಲ್ಲ. ನಾನು ಈ ಭಾಗದ ನಾಯಕರಿಗೆ ನಾನು ವಿನಂತಿಯನ್ನ ಮಾಡ್ತೀನಿ, ನಮ್ಮ ಭಾಗದ ಜನರಿಗೆ ಏನು ನಮ್ಮ ಪಾಲ ಸಿಗಬೇಕು ಅದನ್ನ ಸಿಗುವಂತ ಕೆಲಸ ಮೊದಲು ಮಾಡಿ, ಹುದ್ದೆಗಳನ್ನು ತುಂಬಿಸುವಂತ ಕೆಲಸ. ಈ ಮಾತನ್ನ ನೀವು ಕ್ಯಾಬಿನೆಟ್ ಅಲ್ಲಿ ಎತ್ತಿ ಮೊದಲು ನೀವು ಹುದ್ದೆಗಳನ್ನ ಅಪಾಯಿಂಟ್ಮೆಂಟ್ ಮಾಡುವಂತ ಪ್ರಕ್ರಿಯೆ ಮುಂದುವರಿಸಿ. Thank you.